I love you captain. ಮೇಲೆ ನನ್ನ ಕಣ್ಣು ಅವಳ ಮೇಲೆ.
ಚೆನ್ನಾಗಿರುತ್ತೆ.
ಮೊದಲನೇ ವಾರದಲ್ಲಿ ವೈಲೆಂಟ್ ಆಗಿದ್ದ ಲಾಯರ್ ಜಗದೀಶ್ ಈಗ ಲವ್ವರ್ ಬಾಯ್ ಆಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಮೊದಲ ವಾರ ದೊಡ್ಡಮನೆಯಲ್ಲೇ ಸಖತ್ ವೈಲೆಂಟ್ ಆಗಿ ಸದ್ದು ಮಾಡಿದ್ದ ಜಗದೀಶ್ ಈಗ ಲವ್ವರ್ ಬಾಯ್ ಆಗಿ ಸದ್ದು ಮಾಡಲು ರೆಡಿಯಾಗಿದ್ದಾರೆ. ಎಸ್, ಹೌದು ವೀಕ್ಷಕರೇ, ಇದೀಗ ಲಾಯರ್ ಜಗದೀಶ್ ಹಂಸ ಅವರಿಗೆ ಕಾಲೆಳೆಯಲು ಶುರು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಹಂಸ ಅವರಿಗೆ I love you captain ಎಂದು ಕೂಡ ಹೇಳಿದ್ದಾರೆ. ಲಾಯರ್ ಜಗದೀಶ್ ಕ್ಯಾಪ್ಟನ್ ಹಂಸ ಅವರಿಗೆ ಕೋಪಿಸಿಕೊಳ್ಳುವಂತೆ ಮಾಡಿದ್ದಾರೆ. ಈ ವೇಳೆ ತಮಾಷೆಯ ಜೊತೆಗೆ ಕಾಲೆಳೆಯುತ್ತಿದ್ದಾರೆ. ಸಿಕ್ಕ ಸಿಕ್ಕ ವಸ್ತುಗಳನ್ನು ತಂದುಕೊಡುವಂತೆ ಆಗ್ರಹಿಸಿದ್ದಾರೆ. ಅಷ್ಟು ಮಾತ್ರವಲ್ಲ, ನನಗೆ ಚಿಕನ್ ಮಂಚೂರಿ ಬೇಕು ಎಂದು ಜಗದೀಶ್ ಅವರು ಹಂಸ ಬಳಿ ಕೇಳಿದ್ದಾರೆ. ತಂದಿಲ್ಲ ಅಂದ್ರೆ ನಿನ್ನನ್ನೇ ಮಾಡಿಕೊಂಡು ತಿಂದುಬಿಡ್ತೀನಿ ನೋಡು ಎಂದಿದ್ದಾರೆ. ಇದಲ್ಲದೆ ಹಂಸ ಅವರಿಗೆ ಉಪೇಂದ್ರ ನಟನೆಯ ಎ ಸಿನಿಮಾದ ಮಾರಿ ಕಣ್ಣು ಹೋರಿ ಮೇಲೆ ಹಾಡು ಹಾಡಿದ್ದಾರೆ. ನನ್ನ ಕಣ್ಣು ಅವಳ ಮೇಲೆ, ಅವಳ ಕಣ್ಣು ನನ್ನ ಮೇಲೆ ಎಂದಿದ್ದಾರೆ. ಇದಲ್ಲದೆ ಹಂಸ ಅವರನ್ನು ಹಂಸ್ ಎಂದು ಕೂಡ ಕರೆದಿದ್ದಾರೆ. ನಂತರ ಮುಂಗಾರು ಮಳೆ ಸಿನಿಮಾದಂತೆ ಹಂಸ ಜಗದೀಶ್ ಎದೆ ಮೇಲೆ ಕಾಲಿಟ್ಟು ನಡೆದಿದ್ದಾರೆ. ಒಟ್ಟಿನಲ್ಲಿ ಇಂದಿನ ಎಪಿಸೋಡ್ ಬಹಳ ಅದ್ಭುತವಾಗಿ ಮೂಡಿ ಬರುತ್ತದೆ ಅಂತಾನೆ ಹೇಳಬಹುದು.